ಸಮಗ್ರ ಹಾಗೂ ವಿಶೇಷ ಫಲವತ್ತತೆ ಫರ್ಟಿಲಿಟಿ ಆರೈಕೆ ಕೇಂದ್ರವಾದ Khushi fertility and I V F ಸೆಂಟರ್ನ ಉದ್ಘಾಟನೆಯು ಬೆಂಗಳೂರಿನಲ್ಲಿ ಅದ್ದೂರಿಯಾಗಿ ನೆರವೇರಿದ್ದು, ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಿಂದ ಈ ಕೇಂದ್ರವನ್ನು ಉದ್ಘಾಟಿಸಲಾಯಿತು. Khushi fertility and I V F centre ಬೆಂಗಳೂರಿನ ಜೆಪಿ ನಗರದ ಬನ್ನೇರುಘಟ್ಟ ರಸ್ತೆಯ ಮೂರನೇ ಹಂತದಲ್ಲಿರುವ ವೇಗಾ ಸಿಟಿ ಮಾಲ್ ಎದುರು ಇದೆ. ಈ ಕೇಂದ್ರವು ರೋಗಿಗಳಿಗೆ ಅವರ ಸಮಸ್ಯೆಗಳ ಮೂಲ ಕಾರಣ ವಿಶ್ಲೇಷಣೆ ಮೂಲಕ ವೈಯಕ್ತೀಕರಿಸಿದ ಚಿಕಿತ್ಸೆಯನ್ನು ಒದಗಿಸುತ್ತದೆ. ಈ ಕೇಂದ್ರವು ಸಂತಾನೋತ್ಪತ್ತಿ ಚಿಕಿತ್ಸೆಯಲ್ಲಿ ಅತ್ಯಾಧುನಿಕ ಐವಿಎಫ್ ಉಪಕರಣಗಳು ಮತ್ತು ಅತ್ಯಾಧುನಿಕ ತಂತ್ರಜ್ಞಾನ ಹಾಗೆಯೇ ತುರ್ತು ಪರಿಸ್ಥಿತಿಗಳನ್ನು ನಿಭಾಯಿಸಲು ಈ ಕೇಂದ್ರವು ಸಂಪೂರ್ಣ ಸುಸಜ್ಜಿತ ತೀವ್ರ ನಿಗಾ ಘಟಕವನ್ನು ಐಸಿಯು ಸಹ ಹೊಂದಿದೆ. ಈ ಕುರಿತು ಸಂಸ್ಥೆಯ ಸ್ಥಾಪಕರಾದ ಡಾಕ್ಟರ್ ರಶ್ಮಿ ಯೋಗೇಶ್ ಹಾಗೆಯೇ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿ ಅವರು ಮಾಧ್ಯಮಕ್ಕೆ ತಮ್ಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದರು.
ಬೆಂಗಳೂರಿನ ಜೆ ಪಿ ನಗರ ಬಡಾವಣೆಯಲ್ಲಿ ಬನ್ನೇರುಘಟ್ಟ ಮುಖ್ಯ ರಸ್ತೆಯಲ್ಲಿ ಖುಷಿ ಹಾಸ್ಪಿಟ್ಲೆಯ ಆಸ್ಪತ್ರೆಯ ಉದ್ಘಾಟನೆಯ ಶುಭಾವಸರದಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಇದು ಮುಖ್ಯವಾಗಿ ಫರ್ಟಿಲಿಟಿ ಮತ್ತು I V F ಕೇಂದ್ರವಾಗಿದೆ. ಇದನ್ನು ಬಹಳ ಉತ್ಸಾಹದಿಂದ ವಿಶೇಷವಾದ ಆಸಕ್ತಿಯನ್ನು ವಹಿಸಿ ಅದರಲ್ಲಿ ಬೇಕಾದಂಥ ಎಲ್ಲ ರೀತಿಯ ತರಬೇತಿಯನ್ನು ಪಡೆದುಕೊಂಡು ಮಕ್ಕಳಿಲ್ಲದೆ ಅದರಿಂದ ಕೊರಗುವಂತಹ, ಮಾನಸಿಕ ವೇದನೆಗೆ ಒಳಗಾಗುವಂತಹ ವ್ಯಕ್ತಿಗಳನ್ನು ವ್ಯಕ್ತಿಗಳ ನೋವನ್ನು ಪರಿಹಾರ ಮಾಡ್ಬೋದು ಅನ್ನುವ ಒಂದು ಸದಾಶಯದಿಂದ ಈ ಆಸ್ಪತ್ರೆಯನ್ನು ಪ್ರಾರಂಭಿಸಲಾಗಿದೆ. ಜೀವನದಲ್ಲಿ ಒಮ್ಮೆ ವಿವಾಹ ಆಗೋ ತನಕ ವಿವಾಹ ಆಗುವಂತಹ ಒಂದು ಆಸೆ ಆಕಾಂಕ್ಷೆಗಳಿರುತ್ತೆ. ಅದಾದ ಕೂಡಲೇ ಯಾರಿಗಾದರೂ ಕೂಡ ಪುತ್ರ ಸಂತಾನ ಬೇಕು ಅಂತ ಅನ್ನುವ ಅಭಿಲಾಷೆ ಇದ್ದೇ ಇರುತ್ತೆ.
ಒಂದು ಕನ್ನಡದ ಜಾನಪದ ಗೀತೆ ಇದೆ. ಬಾಲಕರಿಲ್ಲದ ಬಾಲಿದ್ಯಾತರ ಜನ್ಮ, ಬಾಡಿಗೆ ಎತ್ತು ದುಡಿದಂಗೆ ಬಾಳೆಲೆ ಹಾಸು ಊಸಿ ಬೀಸಿ ಬೆಗೆದಂಗೆ ಅಂತ ಒಂದು ಕನ್ನಡದ ಜಾನಪದ ಗೀತೆ ಇದೆ. ಅಂದರೆ ಯಾರೇ ದಂಪತಿಗಳಾದರೂ ಕೂಡ ಅವ್ರಿಗೆ ಮಕ್ಕಳಾದರೆ ಅದ್ರಲ್ಲಿ ಸಿಗುವಂಥ ಸಂತೋಷ, ಸಂಭ್ರಮ ಮತ್ತೊಂದಿರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮತ್ತು ಇವತ್ತು ಆಧುನಿಕ ಕಾರಣಗಳಿಂದಾಗಿ, ವಾತಾವರಣ ಇತ್ಯಾದಿಗಳ ವೈಪರೀತ್ಯದಿಂದಾಗಿ, ಜೀವನ ಶೈಲಿಯಿಂದಾಗಿ ಅನೇಕರಿಗೆ ಮಕ್ಕಳಾಗುವಂತಹ ಕೊರತೆಗಳು ಸಹಜವಾಗಿ ಕಾಣ್ತಾ ಇದೆ. ಅದನ್ನು ಪರಿಹರಿಸಬೇಕು. ಅವರಂತಹ ವೇದನೆ ಸಂತಾಪಗಳಿಂದ ಬಳಲದೆ ಅವ್ರ ಸಂತೋಷವನ್ನು ಉಂಟು ಮಾಡಬೇಕು ಅನ್ನೋ ಕಾರಣದಿಂದಾಗಿ ಇವತ್ತು ದೇಶದಾದ್ಯಂತ ಇಂತಹ ಅನೇಕ ಕೇಂದ್ರಗಳು ಪ್ರಾರಂಭ ಆಗ್ತಾ ಇದೆ. ಅದು ಯಶಸ್ಸಿನ ಸಂಖ್ಯೆ ಎಷ್ಟಿರುತ್ತೆ ಅಂತ ಅನ್ನೋದು ಆಸ್ಪತ್ರೆಗಳಲ್ಲಿ ಮಾಹಿತಿ ದೊರಕುತ್ತೆ. ಅದಕ್ಕೆ ಪೂರಕವಾಗಿ ಅದಕ್ಕೆ ಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ಇಲ್ಲಿ ಕಲ್ಪಿಸಿ ಅವರಲ್ಲಿ ಮೊದಲು ಬಂದ ಕೂಡಲೇ ಅವರಿಗೆ ಮಾನಸಿಕವಾದಂತಹ ಒಂದು ವೇದನೆಯಿಂದ ಅವರಿಗೆ ಬಿಡುಗಡೆಗೊಳಿಸಿ ಅವರ ಮನಸ್ಸಿನಲ್ಲಿ ಸ್ವಾತಂತ್ರ್ಯವನ್ನು ಕೊಡ್ತಕ್ಕಂಥದ್ದು.
ಡಾಕ್ಟರ್ ಯೋಗೀಶ್ ವಿಜಯಕುಮಾರ್ ನಮ್ಮ ಪತಿದೇವರು, ಆಮೇಲೆ ಡಾಕ್ಟರ್ ರೂಪಾ ರಾಜಶೇಖರ್ ಮತ್ತು ಡಾಕ್ಟರ್ ಶೈಲೇಂದ್ರ, ಅದಲ್ಲದೆ ಡಾಕ್ಟರ್ ರೂಪಾ ವರ್ಣೇಕರ್ ಅಂತ, ಡಾಕ್ಟರ್ ವಿನೂತಾ, ಇವರೆಲ್ಲರ ಸಹಕಾರದಿಂದ ನಾವು ಈ ಸೆಂಟರ್ನ ಸ್ಟಾರ್ಟ್ ಮಾಡಿ ಇದನ್ನ ಒಂದು ಮಟ್ಟಿಗೆ ತಗೊಂಡೋಗಿ ಎಲ್ಲರಿಗೂ, ಎಲ್ಲರ ಮನಸ್ಸಲ್ಲಿ, ಎಲ್ಲರ ಮನೆಯಲ್ಲಿ ಖುಷಿ ಬರಬೇಕು ಅಂತ ಒಂದೇ ಒಂದು ಉದ್ದೇಶದಿಂದ ಈ ಫರ್ಟಿಲಿಟಿ ಸೆಂಟರ್ನ ನಾವು ಪ್ರಾರಂಭ ಮಾಡಿದ್ದೇವೆ.
ಡಾಕ್ಟರ್ ರಶ್ಮಿ ಯೋಗೀಶ್ ಅವರು ಎಲ್ಲ ಹೆ- ತಿಳಿಸಿದ್ದಾರೆ ನಮ್ಮಲ್ಲಿ ಏನೇನು ಸೌಲಭ್ಯಗಳಿದೆ ಅಂತ. ನಾನು ಒಂದೇ ಹೇಳಬೇಕು ಅಂದರೆ, ನಾವು ಸೆಂಟರ್ ಆಫ್ ಎಕ್ಸಲೆನ್ಸ್ ಅಂತ ಕರೆದಿದ್ದೀವಿ. ಏನಕ್ಕೆ ಅಂದರೆ, ಜನ ಬೇರೆ ಎಲ್ಲೂ ಹೋಗದೆ ಒಂದೇ under one roof they should get all the facilities. ಬೇರೆ ದೇಶಕ್ಕೆ ಮುಂಚೆ ಎಲ್ಲ ಬೇರೆ ದೇಶಕ್ಕೆ ಹೋಗಿ ಈ ಸೌಲಭ್ಯಗಳನ್ನ ತಗೋತಾ ಪಡ್ಕೋತಾ ಇದ್ರು. ಆದರೆ ನಮ್ಮಲ್ಲೇನೆ ಒಂದು ಸತಿ ನಮ್ಮ ಸೆಂಟರ್ಗೆ ಬಂದರೆ, ಯಾರೇ ಆಗಲಿ, ಬಡವರಾಗಲಿ, ಶ್ರೀಮಂತರಾಗಲಿ, ಯಾರೇ ಇದಾಗಲಿ, ನಾವು ಭಿನ್ನಾಭಿಪ್ರಾಯ ಮಾಡ್ದಲೇನೆ ಒಂದೇ under one roof to provide them all the facilities and to give them with a child and they should go home happily ಅಂತಲೇ ನಾವು ಇದನ್ನ ಸೆಂಟರ್ ಆಫ್ ಎಕ್ಸಲೆನ್ಸ್ ಅಂತ ಕರೆದಿರೋದು. ಬುದ್ಧಿಯವರ ಬಂದು ನಮಗೆ ಆಶೀರ್ವಾದ ಮಾಡಿ ಮತ್ತು ಎಲ್ಲರಿಗೂ ಒಂದು ಒಳ್ಳೇದಾಗಲಿ ಅಂತ ಅವರ ಆಶೀರ್ವ ಆಶೀರ್ವಾದದಿಂದ ನಾವು ಈ ಸೆಂಟರ್ನ ಶುರು ಮಾಡಲಿಕ್ಕೆ ಇದು ಮಾಡ್ಕೊಂಡಿದ್ದೀವಿ. ಸೊ ತಮ್ಮೆಲ್ಲರಿಗೂ ಧನ್ಯವಾದಗಳು. Thank you very much.